ಆಗಿರೋದು ಮಾಲೂರ್ ಕಾನ್ಸ್ಟಿಟ್ಯನ್ಸಿಯಲ್ಲಿ ಜೀವರಾಜ್ ಅವರು ನಿಂತಿರೋ ಶೃಂಗೇರಿ ಕಾನ್ಸ್ಟಿಟ್ಯನ್ಸಿ ಎಲ್ಲ ನೂರ್ ನೂರ್ ಓಟ್ ಅಲ್ಲಿ ಯಾವಾಗ ನೂರ್ ಮೂವತ್ತಾರು ಅನೌನ್ಸ್ ಆಯ್ತು ಇಲ್ಲೇ ಇದ್ದ ಅಧಿಕಾರಿಗಳು ಇದಕ್ಕಿದ್ದಂಗೆ ಟ್ಯಾಬ್ಲೇಷನ್ ಇನ್ನೊಂದೊಂದು ಸುಳ್ಳು ಹೇಳಿ ಸರ್ಕಾರ ಅಧಿಕಾರ ಉಪಯೋಗಿಸ್ಕೊಂಡು ಡಿಕ್ಲೇರ್ ಮಾಡ್ತಾರೆ ದುರ್ಬಳಕೆ ಮಾಡ್ಕೊಂಡದ್ದು ರಾಹುಲ್ ಗಾಂಧಿ ಅವ್ರಿಗೆ ನಾನು ತಿಳ್ಸೋದೇನಂದ್ರೆ ಏನಾದ್ರ ಅಂತರ ಸಂದೇಹ ಏನಾರ ಬಂದ್ರೆ ಸಾಂವಿಧಾನಿಕವಾಗಿ ತೊಂಬತ್ತು ದಿನ ಮೂರ್ ತಿಂಗಳು ಟೈಮ್ ಇರುತ್ತೆ ಅಷ್ಟು ಒಳಗಡೆ ಅಪೀಲ್ ಹೋಗ್ಬೇಕು ಒಳಗಡೆ ಏನಾರು ಇದ್ರೆ ಕಂಪ್ಲೇಂಟ್ ಮಾಡ್ಬೇಕು ಒಂದು ವರ್ಷ ಆದ್ಮೇಲೆ ಎರಡು ವರ್ಷ ಆದ್ಮೇಲೆ ಬರೋದಂದ್ರೆ ಇದೇ ನಮ್ದು ರಿಯಲ್ ಎಸ್ಟೇಟ್ ಅಲ್ಲಿ ಕೇಸ್ಗಳಾಗ್ತಾರಲ್ವಾ ರಿಜಿಸ್ಟರ್ ಹತ್ತು ವರ್ಷ ಆದ್ಮೇಲೆ ಹಂಗ ಬಂದವರು ಇರ್ತದೆ ಸುಮ್ನೆ ತೋರ್ಕೆಗೆ ಏನೋ ಆಗಿದೆ ಅಂತ ಇದನ್ನ ಕ್ಯಾನ್ಸಲ್ ಮಾಡ್ತಾರ ನಗ್ತಾರೆ ಜನ ಎಲ್ಲ ನೋಡ್ ನಗತಾರೆ ನಮ್ಗೆ ನಾವು ಚಿಕ್ಕ ಹುಡುಗರು ಹೇಳ್ಬಾರ್ದು ಈ ಎಷ್ಟೋ ಜನ ಹೇಳ್ದಂಗೆ ತಿಳುವಳಿಕೆ ಇರೋರು ಹೇಳ್ಬೇಕಾಗಿತ್ತು ಇದೆಲ್ಲ ಮಾಡೋದು ಸರಿ ಇಲ್ಲ ಅಂತ ಯಾರು ಮಾತು ಕೇಳಲ್ಲ ನಾನ್ ಇವಾಗ ಅವ್ರ ಕಡೆ ಹೋಗಿ ನಿಂತ್ಕೋಬೇಕು ಹೌದು ತಪ್ಪಾಗಿದೆ ನಾನ್ ಬಿಜೆಪಿ ಅವ್ರ ಕಡೆ ನಿಲ್ಲಂಗಿಲ್ಲ ಈಗ ನಮ್ ಕಡೆ ನಾನು ಆ ಕಡೆ ಹೋಗ್ಬಿಟ್ಟು ಸ್ಟ್ರೈಕ್ ಮಾಡ್ಬೇಕು ಮಾಲೂರು ಬೇಗ ಮತ ಎಣಿಕೆ ಅಂತ ಮಾಲ್ ಪ್ರಶ್ನೆ ನಿಜ ನೀವ್ ಹೇಳ್ತಾ ಇರೋದು ನಿಜ ನಿಮ್ ಕಡೆ ನಾನು ಇದ್ದೀನಿ ದಯವಿಟ್ಟು ಮಾಲ್ವ ರೀಕೌಂಡ್ ಮಾಡಿಸ್ತೀನಿ ಶಿವರಾಜ್ ಅವ್ರಿಗೆ ಹೇಳ್ಬೇಕು ಅವ್ರನ್ನೂ ಕರ್ಕೊಂಡು ಹೋಗಬೇಕು ನಾನು ಅವ್ರ ನೂರಲ್ಲಿ ಸೋತಿರೋದು ಅವ್ರದ್ದು ಹಿಂಗೆ ಆಗಿದೆ ಆ ಕಡೆ ಹೋಗಿ ಸ್ಟ್ರೈಕ್ ಮಾಡೋಣ ಅನ್ಕೊಂಡಿದ್ವಿ ಗಾಂಧಿ ಅವ್ರ ಜೊತೆ ಮಾಡಿಸ್ ಪ್ರಾಕ್ಟೀಸ್ ಮಾಡಿದ್ವಿ ಯಾರು ಅವ್ರು ಹೇಳ್ದಂಗೆ ಅಧಿಕಾರಿಗಳೆಲ್ಲ ರಾಜ್ಯದವ್ರು ಇರ್ತಾರೆ ರೂಲಿಂಗ್ ಅವ್ರದ ಇರ್ತದೆ ಚುನಾವಣೆಯಿಂದ ಅಧಿಕಾರಿಗಳು ಬರೋ ತೀರಾ ಕಡಿಮೆ ಸೆಂಟ್ರಲ್ ಇಂದ ಬರೋರು ನಮ್ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಇಬ್ರು ಇರ್ತಾರೆ ಇರ್ತಾರೆ ಮೇಲೆ ಯಾರು ದೋಷ ಮಾಡ್ಕೊಳ್ಳೋದು ಎಲ್ಲ ನಗ್ಬಾಟ್ಲಾಗಿದ್ವಿ ರಾಜಕಾರಣಿಗಳು ಕೆಲವರೆಲ್ಲ ಬುದ್ಧಿ ಇಲ್ಲ ವಿದ್ಯೆ ಇಲ್ಲವ್ರೆಲ್ಲ ನಾವು ರಾಜಕಾರಣಿಗಳಾಗಿದ್ದೀವಿ ಅಂತ ಹೇಳೋದಕ್ಕೆ ಪುಷ್ಟಿ ಅಲ್ವಾ ಆರ್ಡರ್ಸ್ ನಾಳೆ ಬೇಕಾರಾಗ್ಬೋದು ಆರ್ಡರ್ ಆಗುತ್ತೆ ಡಿಕೌಂಟಿಂಗ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ ನ್ಯಾಯಮೂರ್ತಿಗಳ ವಿಮೋಚನೆ ಬಿಟ್ಟಿದ್ದು ನಮ್ಮ ಏನ್ ಹೇಳಿದೀವಿ ಕೇಳಿದರೆ ಅವ್ರು ಏನ್ ಹೇಳಿದಾರೆ ಕೇಳಿದರೆ ಬಹುಶಃ ಜಜ್ಮೆಂಟ್ ವಾರದಲ್ಲಿ ಆಶಾವಾದಿ ಆಗಿದ್ದೀನಿ ಡಿಫರೆನ್ಸ್ ಜಾಸ್ತಿನೇ ಬರಬೇಕು ಇಂಡಿಪೆಂಡೆಂಟ್ ಫೋಟೋ ಅಲ್ಲಿ ಯಾರು ದಿಕ್ಕು ದೇರಿಸ ಏಜೆಂಟ್ಸ್ ಇಲ್ದೇ ಕೂತಿರ್ತಾರಲ್ಲ ಆ ನೆಲ್ಲ ಟ್ಯಾಬ್ಲೆಟ್ ಚೇಂಜ್ ಆಗಿದೆ ನಾವು ಹೇಳಿರೋದು ಸಿ ಫಾರಮ್ಗೆ ಸಿಗ್ನೇಚರ್ಸ್ ಆಮೇಲೆ ಎಲ್ಲ ಪ್ರೊಸೀಡಿಂಗ್ಸ್ ವಿಡಿಯೋಗ್ರಾಫ್ ಇರುತ್ತೆ ಅದೇ ಮಿಸ್ಸಿಂಗು ಏನಂದ್ರೆ ಅದ್ರಲ್ಲಿ ಗೊತ್ತಾಗ್ಬಿಡ್ತದೆ ಯಾವಾಗ ಅನೌನ್ಸ್ ಮಾಡಿದ್ರು ಏನ್ ಮಾಡಿದ್ರು ಅಲ್ಲಿ ಏಜೆಂಟ್ಸ್ ಕೂತಿದ್ರ ಇಲ್ವಾ ಬರ್ಕೊಂಡಿದ್ಯಾರೋ ಎಲ್ಲ ಇರುತ್ತೆ ಒಬ್ಬ ಡಿ ಸಿ ಆದವರು ಬಿಲ್ ಕೊಡೋವಾಗ ಅದೀಸ್ ಕಣ್ತಾನೆ ಕೊಡಬೇಕು ಯಾರು ಜವಾಬ್ದಾರಿದ್ರು ಹಾರ್ಡ್ ಕಾಪಿ ಇಸ್ಕಂಡು ದುಡ್ಡು ಕೊಡ್ಬೇಕಾಗಿತ್ತು ಹಾರ್ಡ್ ಕಾಪಿನ ಅವರು ಹೇಳ್ತಾರೆ ಹಾರ್ಡ್ ಕಾಪಿ ಅದಕ್ಕೆ ನಾವು ದುಡ್ಡು ಕೊಟ್ಟಿದ್ರ ಅಂತ ಇಲ್ಲಿ ಹಾರ್ಡ್ ಕಾಪಿ ಇಲ್ಲೇ ಹಾರ್ಡ್ ಡಿಸ್ಕ್ ಅದನ್ನೇ ಹೇಳೋದು ಅಂತ ಯಾವ ಎಲೆಕ್ಷನ್ ನಾನು ರಾಹುಲ್ ಗಾಂಧಿ ಅವರು ಪರ ಇದೀನಿ ಇದ್ರಲ್ಲಿ ಹೌದು ಮಾಲ್ ಪ್ರಾಕ್ಟೀಸ್ ಆಗಿದೆ ಮಾಲೂರ್ ಕಾನ್ಸ್ಟಿಟ್ಯೂನ್ಸಿಲಿ ನಿಮ್ ಜೊತೆ ನಾನು ಇರ್ತೀನಿ ಮಾಡ್ತೀನಿ